ಎಲ್ಲವೂ ಶಿವನಿಚ್ಛೆಯಿಂದ ನಡೆಯದೆ ಇಲ್ಲಿನ ಯಾರಿಚ್ಛೆ ನಡೀತದೆ ಈ ಭೂಲೋಕದಲ್ಲಿ? ಈ ಹುಲ್ಲು ಮಾನವನಿಗೆ, ಈ ನರಮಾನವನಿಗೆ ಏನು ಶಕ್ತಿ ಇದೆ? ಏನು ತಿಳುವಳಿಕೆ ಇದೆ? ಇವನಿಗೇನು ಗೊತ್ತು ನಾಳೆಯ ದಿನದ್ದು? ಇವನು ಇಲ್ಲಿ ಏನು ಸೃಷ್ಟಿಸಿದ? ಈ ಮಾನವನು ಈ ಭೂಲೋಕದಲ್ಲಿ ಏನನ್ನು ಸೃಷ್ಟಿಸಿದ್ದಾನೆ? ಎಲ್ಲವೂ ಕೂಡ ಶಿವನಿಚ್ಛೆಯಂತಲ್ಲದೆ ಇಲ್ಲಿ ಏನೂ ನಡೆಯುವುದಿಲ್ಲ. ಯಾಕೆ ಕೆಲವು ಶಾಸ್ತ್ರಗಳು, ಪುರಾಣಗಳು, ವಚನಗಳು ಎಲ್ಲರೂ ಹೇಳ್ತಾರಲ್ಲ, ಶಿವನಿಚ್ಛೆ ಇಲ್ಲದೆ ಒಂದು ಹುಲ್ಲುಕಡ್ಡಿನೂ ಹಲ್ಲಾಡಲ್ಲ ಅಂತ ಹೇಳ್ತಾರೆ. ಇದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಶಿವನಿಚ್ಛೆ ಇಲ್ಲದೆ ಒಂದು ಹುಲ್ಲುಕಡ್ಡಿನೂ ಹಲ್ಲಾಡೋದಿಲ್ಲ. ಒಂದು ಹುಲ್ಲುಕಡ್ಡಿ ಹಲ್ಲಾಡಬೇಕಾದ್ರೂ ಶಿವನಿಚ್ಛೆ ಇರಬೇಕು ಅಂತಾರೆ. ಹಂಗಂದ್ರೆ ಏನು? ಶಿವ ಗಾಳಿ ಬೀಸಿಸ್ಬೇಕು. ಗಾಳಿ ಬೀಸಿಸಿದ್ರೆ ಹುಲ್ಕಡ್ಡಿ ಹಲ್ಲಾಡುತ್ತೆ. ಗಾಳಿ ಬೀಸಿಸೋನು ಯಾರು? ಶಿವ. ನಾವು ಇಷ್ಟು ಕೋಟಿ ಜನಸಂಖ್ಯೆ ಇದ್ದೀವಿ, ಇಷ್ಟು ನಮ್ಮದು ಸೈನ್ಸು ಬೆಳೆದಿದೆ, ನೋಡೋಣ ಗಾಳಿ ಬೀಸೋ ಥರ ಮಾಡೋಕ್ಕಾಗುತ್ತಾ ಅಂತ. ನಮಗೆ ನಮ್ಮ ನಮ್ಮ ರೂಮಲ್ಲಿ, ನಮ್ಮ ಮನೆಯಲ್ಲಿ ಗಾಳಿ ಬೀಸಂಗೆ ಮಾಡಬೇಕಂದ್ರೇ ಒಂದು ಫ್ಯಾನ್ ಹಾಕಬೇಕು. ಇನ್ನು ನಮಗೆ ಸ್ವಯಂ ಗಾಳಿ ಬೀಸೋ ಥರ ಮಾಡೋಕ್ಕಾಗುತ್ತಾ? ಈ ಗಾಳಿ ಬೀಸೋದು, ಈ ಮಳೆ ಬರ್ಸೋದು, ಈ ಮೋಡಗಳನ್ನು ಉತ್ಪತ್ತಿ ಮಾಡುವಂಥದ್ದು, ಸಮುದ್ರವನ್ನು, ಆ ನೀರನ್ನು, ಸಮುದ್ರದಲ್ಲಿರ್ತಕ್ಕಂಥ ನೀರನ್ನು ಕಾಯಿಸುವಂಥದ್ದು, ಆವಿ ಮಾಡುವಂಥದ್ದು, ಮಳೆ ಬರಿಸ್ದು ಎಲ್ಲ ಕಡೆ ಭೂಮಂಡಲವನ್ನು ಹಸಿರು ಮಾಡುವಂಥದ್ದು ಏನು ಮಾನವನ ಕೈನಲ್ಲಿದೆಯಾ? ಮನುಷ್ಯನ ಕೈನಲ್ಲಿದೆಯಾ? ಮನುಷ್ಯನಿಗೆ ಏನು ಗೊತ್ತು? ಅವನಿಗೇನೂ ಗೊತ್ತಿಲ್ಲ. ಮನುಷ್ಯನಿಗೆ ಏನೂ ಗೊತ್ತಿಲ್ಲ. ಅದ್ರಲ್ಲಿ ಭವಿಷ್ಯ ಬೇರೆ ಹೇಳಕ್ಕೆ ಹೋಗ್ತಾನೆ. ಮನುಷ್ಯನಿಗೆ ಏನು ಗೊತ್ತು ಅನ್ನೋದಕ್ಕೆ ಹೇಳ್ತೇನೆ. ಅವನು ಯಾರ ತಂದೆ ತಾಯಿ ಹೊಟ್ಟೆಲಿ ಹುಡ್ತೀನಿ ಅನ್ನೋದು ಅವನಿಗೆ ಗೊತ್ತಿತ್ತಾ? ಗೊತ್ತಿಲ್ಲ. ಅವನು ಯಾವತ್ತು ಹುಡ್ತೀನಿ ಅಂತ ಗೊತ್ತಿತ್ತಾ? ಗೊತ್ತಿಲ್ಲ. ಹೋಗಲಿ, ಅವನು ಯಾವತ್ತು ಸಾಯ್ತಾನೆ ಅಂತ ಗೊತ್ತೈತಾ? ಗೊತ್ತಿಲ್ಲ. ಅವನಿಗೆ ಅಕ್ಕ ಯಾರಾಗಿ ಬರ್ತಾರೆ, ತಂಗಿ ಯಾರಾಗಿ ಬರ್ತಾಳೆ, ಅಣ್ಣ ಯಾರಾಗಿ ಬರ್ತಾನೆ, ತಮ್ಮ ಯಾರಾಗಿ ಬರ್ತಾನೆ ಅಂತ ಗೊತ್ತಿತ್ತಾ? ಗೊತ್ತಿಲ್ಲ. ಹೋಗಲಿ, ಇವನಿಗೆ ಹೆಂಡತಿ ಯಾರಾಗಿ ಬರ್ತಾರೆ ಅಂತ ಗೊತ್ತಿತ್ತಾ? ಗೊತ್ತಿಲ್ಲ. ತಂದೆ ತಾಯಿನೇ ಗೊತ್ತಿಲ್ಲ. ನನಗೆ ಯಾರು ತಂದೆ ತಾಯಿ ಆಗ್ತಾರೆ ಅನ್ನುವಂಥದ್ದು ಮೊದಲು ಯಾರಿಗೂ ಗೊತ್ತಿರಲ್ಲ. ಇಲ್ಲಿಗೆ ಬಂದ ಮೇಲೆ ಆಕಸ್ಮಿಕವಾಗಿ ಆಕಸ್ಮಿಕವಾಗಿ ಎಲ್ಲವೂ ಕೂಡ ಎದುರಾಗುತ್ತೆ. ನಾವು ಹುಟ್ಟಿ ಇಪ್ಪತ್ತೈದು ವರ್ಷ ಆಗಿರ್ತದೆ. ಇಪ್ಪತ್ತೈದು ವರ್ಷದವರೆಗೂ ನನಗೆ ಹೆಂಡತಿ ಯಾರಾಗ್ತಾಳೆ ಅಂತ ಗೊತ್ತಿರೋಲ್ಲ. ಅದು ಆಕಸ್ಮಿಕವಾಗಿ ಆಗುತ್ತೆ. ಆಕಸ್ಮಿಕವಾಗಿ ಗಂಡ ಬರ್ತಾನೆ, ಹೆಂಡತಿ ಬರ್ತಾಳೆ. ಆಕಸ್ಮಿಕವಾಗಿ ಮಕ್ಕಳು, ಹೋಗಲಿ ಮದುವೆ ಅಂತೂ ಆಯಿತು, ನನಗೆ ಮಕ್ಕಳು ಯಾರಾಗಿ ಬರ್ತಾರೆ ಅಂತ ಗೊತ್ತಿರ್ತದ?
ನನಗೆ ಮೊದಲನೇದು ಗಂಡಾಗುತ್ತಾ ಹೆಣ್ಣಾಗುತ್ತಾ, ಅವ್ರು ಯಾರು, ಅವ್ರ ಸಂಸ್ಕಾರ ಏನು, ಅವ್ರು ಹೆಂಗಿರ್ತಾರೆ ನಮಗೆ ಗೊತ್ತಿರ್ತದ? ಏನೂ ಗೊತ್ತಿರಲ್ಲ. ಸುಮ್ಮನೆ ಹೋಗ್ತಾ ಇರ್ತೀವಿ, ಎಲ್ಲವೂ ಶಿವನಿಚ್ಛೆ ಶಿವನ ಲೀಲೆ ನಡೀತಾ ಹೋಗುತ್ತೆ, ನಡೀತಾ ಹೋಗುತ್ತೆ. ನಾಳೆ ಏನಾಗುತ್ತೆ ಅಂತಕ್ಕಂಥದ್ದನ್ನು ದೇವರು ಯಾರಿಗೂ ತಿಳಿಸೋದಿಲ್ಲ, ತಿಳಿಯೋದಕ್ಕೆ ಸಾಧ್ಯನೂ ಇಲ್ಲ. ಯಾಕೆ ಅಂತಂದರೆ ಮನುಷ್ಯನ ಬುದ್ಧಿಶಕ್ತಿಯ ಒಂದು ಹರಿವಿದೆ ಹರಿವಿದೆಯಲ್ಲ, ಅರಿವಿನ ನಿಯಂತ್ರಣ ಇಷ್ಟೇ, ವ್ಯಾಪ್ತಿ ಇಷ್ಟೇ. ಮನುಷ್ಯನ ಅವನ ಅರಿವಿನ ವ್ಯಾಪ್ತಿ, ಅವನ ಜ್ಞಾನದ ವ್ಯಾಪ್ತಿ ಇಷ್ಟೇ. ನಾಳೆ ಏನಾಗುತ್ತೆ ಅನ್ನುವಂಥದ್ದನ್ನು ನಿಖರವಾಗಿ ಯಾರೂ ಕೂಡ ಹೇಳಲಿಕ್ಕೆ ಸಾಧ್ಯವಿಲ್ಲ. ಕೆಲವನ್ನು ನಾವು ಹೇಳಬಹುದು. ಹೇಗೆ ಅಂದರೆ, ನಾನು ಹೇಳ್ತೀನಿ ರೀ, ನಾಳೆ ಸೂರ್ಯ ಹುಟ್ಟೇ ಹುಟ್ಟುತ್ತಾನೆ, ಅದು ಸ್ವಾಭಾವಿಕ, ಅದು ಪ್ರಕೃತಿ ತತ್ವ ಅಂಥದ್ದು. ಮರದಲ್ಲಿ ಹಣ್ಣು ಬಂದೇ ಬರ್ತದೆ, ಅದು ಸ್ವಾಭಾವಿಕ, ದೇವರು ಮಾಡಿರೋದು, ನಾವು ನೀವು ಹೇಳೋದಲ್ಲ, ಅದನ್ನು ಮೊದಲೇ ಮಾಡಿಕ್ಕಿದ್ದಾನೆ ದೇವರು. ಮೋಡದಲ್ಲಿ ಮಳೆ ಬಂದೇ ಬರ್ತದಪ್ಪ, ಮಳೆ ಬಂದ ಮೇಲೆ ಚಿಗುರು ಚಿಗುರೇ ಚಿಗುರ್ತದೆ. ಇವೆಲ್ಲವೂ ಕೂಡ ಎಲ್ಲರೂ ಹೇಳ್ತಾರೆ. ಆದರೆ ಪ್ರಕೃತಿಯಲ್ಲಿ ಇಲ್ಲದೇ ಇರತಕ್ಕಂಥದ್ದನ್ನು ನಾಳೆ ಏನಾಗುತ್ತೆ ಅದು ಹೇಳಿ ನೋಡೋಣ. ಸುನಾಮಿ ಬಂದ್ಬಿಡ್ತದೆ ಅಂತ ಯಾಕೆ ಯಾರೂ ಹೇಳಲಿಲ್ಲ ಅಲ್ವಾ? ಅಥವಾ ಈಗ ಉಂಟಾಗುವಂತಹ ಚಂಡಮಾರುತಗಳಿದೆಯಲ್ಲ, ಆ ಚಂಡಮಾರುತಗಳು ಉಂಟಾಗುತ್ತೆ ಇಂಥ ಡೇಟ್ಗೆ ಅಂತ ಯಾರು ಯಾಕೆ ಹೇಳೋಕ್ಕಾಗಲ್ಲ. ನಮ್ಮ ಸಾವೇ ನಮಗೆ ಗೊತ್ತಿಲ್ಲ, ಯಾವತ್ತು ನಮಗೆ ಸಾವು ಬರ್ತದೆ ನಮಗೆ ಗೊತ್ತಿಲ್ಲ. ಹೀಗಿರುವಾಗ ನಮಗೆ ನಾಳೆಯದ್ದು ಏನೂ ಗೊತ್ತಿಲ್ಲ. ಎಲ್ಲವೂ ಕೂಡ ಶಿವನಿಚ್ಛೆ ಮತ್ತು ಶಿವನ ಇಚ್ಛೆಯಂತೆ ನಡೀತದೆ. ಎಲ್ಲವೂ ಕೂಡ ಜಗತ್ತಲ್ಲಿ ಅವನಿಲ್ಲದೆ ಏನೇನೂ ಇಲ್ಲ. ಒಂದು ಮಿಂಚು, ಒಂದು ಮಳೆ, ಒಂದು ಗುಡುಗು, ಒಂದು ಸಿಡಿಲಿಂದ ಹಿಡ್ಕೊಂಡು ಈ ಭೂಮಿಯ ಮೇಲೆ ಬೆಳೀತಾ ಇರ್ತಕ್ಕಂಥ ಬೆಳೆಯಿಂದ ಹಿಡ್ಕೊಂಡು ನಾವು ನೋಡುವ ಬೆಟ್ಟ ಗುಡ್ಡಗಳು, ಆಕಾಶ, ಆಕಾಶ ಕಾಯಗಳು, ಸೂರ್ಯ, ಚಂದ್ರ, ಏನೇನು ನಾವು ಈ ಭೌತಿಕ ಕಣ್ಣಿಂದ ನೋಡ್ತಿದ್ದೀವೋ ಅವೆಲ್ಲವನ್ನು ಕೂಡ ಸೃಷ್ಟಿಸಿದವನು ಯಾರು? ಶಿವ, ಆ ನಿರಾಕಾರ ಶಿವ. ಆ ಶಿವನನ್ನು ಇಡೀ ಜಗತ್ತಲ್ಲಿ ಬೇರೆ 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 ಹೆಸರಲ್ಲಿ ಕರೀತಾರೆ. ಅಲ್ಲ ಅಂತಾರೆ, ಯೆಹೋವ ಅಂತಾರೆ, ಓಂಕಾರ ಅಂತಾರೆ, ಇನ್ನು ಅನೇಕ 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 ಹೆಸರುಗಳಲ್ಲಿ ಆ ನಿರಾಕಾರ ಶಿವನನ್ನು ಕರೀತಾರೆ. ಆದರೆ ನಾವು ಭಾರತೀಯರು ಆ ಒಂದು ಆ ಸುಪ್ರೀಂ ಆಲ್ಮೈಟಿ ಆ ಗಾಡನ್ನು ನಾವು ಏನಂತ ಕರಿತೀವಿ? ನಿರಾಕಾರ ಶಿವ ಅಂತ ಕರಿತೀವಿ. ಆ ನಿರಾಕಾರ ಶಿವ ಹುಟ್ಟು ಸಾವಿಲ್ಲದವನು, ಅವನಿಗೆ ಮಾನವ ದೇಹ ಇಲ್ಲ, ಮಾನವನಂತೆ ಅವನಿಗೆ ದೇಹಧಾರಿ ಅಲ್ಲ, ಅವನಿಗೆ ಯಾವ ತಂದೆ ತಾಯಿಗಳು ಇಲ್ಲ, ಅವನು ಸೃಷ್ಟಿಕರ್ತ, ಅವನು ಸ್ವರ್ಗ ಮರ್ತ್ಯ ಮತ್ತು ಪಾತಾಳದ ಒಡೆಯ. ಅವನನ್ನು ಬಿಟ್ಟು ಬೇರೆ ಈ ಜಗತ್ತಲ್ಲಿ ಏನೇನೂ ಇಲ್ಲ. ಇಲ್ಲಿ ವಚನದಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಅಯ್ಯ ನೀನು ಸರ್ವಶಕ್ತ, ನಿನ್ನನ್ನು ಬಿಟ್ಟು ಜಗತ್ತಲ್ಲಿ ಏನೂ ನಡೆಯಲ್ಲ. ಈ ಮನುಷ್ಯ ಎಷ್ಟು ಮಾತ್ರ. ನೀ ಹುಟ್ಟಿಸಿದಲ್ಲಿ ಹುಟ್ಟಿ, ನೀ ಕೊಂದಲ್ಲಿ ಸಾಯದೆ ಎನ್ನ ವಶವೇ ಅಯ್ಯ. ನೀವಿರಿಸಿದಲ್ಲಿ ಇರದೆ ಎನ್ನ ವಶವೇ ಅಯ್ಯ. ಅಕಟಕಟ ಎನ್ನವರೆನ್ನವರೆಂದು ಎನ್ನನ್ನು ಸಂಬೋಧಿಸಯ್ಯ ಕೂಡಲ ಸಂಗಮ ದೇವ. ಅಷ್ಟು ಮಾರ್ಮಿಕವಾಗಿದೆ. ಅಪ್ಪ ಶಿವ, ನೀನು ಹುಟ್ಟಿಸಿದಲ್ಲಿ ನಾನು ಹುಟ್ಟದಲ್ಲೇನೆ ನನ್ನಿಚ್ಛೆಯಿಂದ ಹುಟ್ಟಲಿಕ್ಕಾಗುತ್ತೇನಪ್ಪ? ನೀನು ಯಾವ ತಂದೆ ತಾಯಿ ಹೊಟ್ಟೆಲಿ ಹುಟ್ಟಿಸೋ ಅದು ನಿನ್ನಿಚ್ಛೆ. ನನ್ನ ಹೆಂಗೆ ಸಾಕ್ತೀಯೋ, ಹೆಂಗೆ ನನಗೆ ಸಲಹತೀಯೋ, ನನಗೆ ಊಟ ಕೊಡ್ತೀಯೋ ಊಟ ಕೊಡಲ್ವೋ, ಏನು ಸ್ಥಾನಮಾನ ಕೊಡ್ತೀಯೋ, ಏನು ಸ್ಥಿತಿಗತಿಗಳು ಕೊಡ್ತೀಯೋ, ಏನು ದುಃಖ ದುಮ್ಮಾನಗಳನ್ನು ಕೊಡ್ತೀಯೋ, ಏನು ಹಸಿವು ಬಾಧೆಗಳನ್ನು ಕೊಡ್ತೀಯೋ, ಎಲ್ಲವೂ ನಿನಗೆ ಬಿಟ್ಟಿದ್ದು. ನೀ ಹುಟ್ಟಿಸಿದಲ್ಲಿ ಹುಟ್ಟಿ ನೀ ಕೊಂದಲ್ಲಿ ಸಾಯದೆ ಅಂದರೆ ನೀನು ಯಾವಾಗ ನನ್ನ ಉಸಿರು ತಗೊಳ್ತೀಯೋ ಅದು ನಿನಗೆ ಗೊತ್ತು. ನನ್ನಿಚ್ಛೆನ ನಾನು ಎಲ್ಲಿ ಮಣ್ಣಾಕ್ತೀನಿ, ನನ್ನ ಸಾವು ಎಲ್ಲಿ ಕೊನೆಗೆ, ನನ್ನ ಗುಂಡಿ ಎಲ್ಲಿ ಕಾಯ್ಕೊಂಡಿದೆ ನನ್ನ ಮಣ್ಣು ಮುಚ್ಚೋದಕ್ಕೆ, ಯಾರಿಗೂ ಗೊತ್ತಿಲ್ಲ, ಯಾರೊಬ್ರಿಗೂ ಗೊತ್ತಿಲ್ಲ. ನಾನು ಈ ಊರಲ್ಲಿ ಸಾಯ್ತೀನ, ಮುಂದಿನ ಊರಲ್ಲಿ ಸಾಯ್ತೀನ, ನನ್ನ ಸಾವು ಎಲ್ಲಿ ಬರ್ತದೆ, ನನ್ನ ಕೊನೆ ಗುಂಡಿ ಎಲ್ಲಿ ಮುಚ್ಚುತ್ತಾರೆ, ಯಾರಿಗೂ ಗೊತ್ತಿಲ್ಲ. ಎನ್ನ ವಶವೇ ಅಯ್ಯ ಅಂತಾರೆ BASAVANNAನವರು. ನಾವು ಹೇಳೋಕ್ಕಾಗತ್ತೇನಪ್ಪ? ನಮ್ಮ ಕೈನಲ್ಲಿದೆಯಾ? ಈ ಮನುಷ್ಯನ ಕೈನಲ್ಲಿದೆಯಾ? ಈ ಮನುಷ್ಯ ಯಾರು ಹೇಳಲಿಕ್ಕಾಗುತ್ತೆ? ನೀವಿರಿಸಿದಲ್ಲಿ ಇರದೆ ಎನ್ನ ವಶವೇ ಅಯ್ಯ. ನೀವು ಎಲ್ಲಿ ಇರಿಸ್ತೀಯೋ, ಏನು ತಿನ್ಲಿಕ್ಕೆ ಕೊಡ್ತೀಯೋ, ಉಣ್ಲಿಕ್ಕೆ ಕೊಡ್ತೀಯೋ, ಉಪವಾಸ ಮಲಗಿಸ್ತೀಯೋ, ಶಿವ ನೀನಿರಿಸಿದಲ್ಲಿ ಇದ್ದು ನೀನು ಇಟ್ಟಂತೆ ಇರುವುದು, ನೀ ಇಟ್ಟಂತೆ ಇರುವುದು. ಅಷ್ಟು ಬಿಟ್ಟರೆ ಈ ಮನುಷ್ಯನಿಗೆ ಏನಪ್ಪ ಗೊತ್ತಿದೆ? ಅಕಟಕಟ ನೀನು ಶಿವನೇ, ನೀನು ನನ್ನನ್ನು, ಇವನು ನಮ್ಮವನು ಅಂತ ಅಂದ್ಬಿಡಪ್ಪ. ಈಗ ನಮ್ಗೆ ಯಾರೋ ಒಬ್ಬರು ಹೊಡಿಲಿಕ್ಕೆ ಬರ್ತಾರೆ ಅಂತ ಇಟ್ಕೊಳ್ಳಿ, ಇನ್ನೊಬ್ಬ ಬಲಾಢ್ಯ ವ್ಯಕ್ತಿ, ಏಯ್ ಯಾಕೆ ಅವ್ನಿಗೆ ಹೊಡಿತೀರಾ, ಅವ್ನು ನಮ್ಮವನು ಅಂತಂದರೆ ಹೊಡೆಯೋರು ಏನು ಮಾಡ್ತಾರೆ, ಸುಮ್ಮನೆ ಆಗಿಬಿಡ್ತಾರೆ. ಹಾಗೆ ಅಪ್ಪ ನನ್ನ ಪಾಪಗಳು ಕರ್ಮಗಳು ನನ್ನ ಕಾಡಿಸ್ತಾ ಇದ್ದಾವೆ, ನೀನು ಒಂದು ಸಲ ನನ್ನನ್ನು ಏಯ್ ಇವನು ನಮ್ಮವನು ಅಂತ ಅಂದ್ಬಿಡಪ್ಪ. ಶಿವನಿಗೆ ಹೇಳ್ತಾ ಇದ್ದಾರೆ BASAVANNAನವರು, ನಮ್ಮವನು ಇವನು ನಮ್ಮವನಪ್ಪ, ನಮ್ಮವನು ಅಂತ ಹೇಳು ಹೇಳಪ್ಪ, ನನ್ನವನಾಗಿ ನಿನ್ನವನಾಗಿ ಮಾಡ್ಕೊ ನನ್ನನ್ನು ಅಂತ ಹೇಳ್ತಾರೆ. ಹೀಗೆ ಎಲ್ಲವೂ ಕೂಡ ಶಿವನಿಚ್ಛೆಯಂತೆ ನಡೀತದೆ. ನರವಿಂದ್ಯ ಒಳಗೆ ಎನ್ನನ್ನು ಉಲಿಗಿಲಿಯ ಮಾಡಿ ಶಿವ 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 ಎಂದು ಓದಿಸಯ್ಯ. ಈ ಭೂಲೋಕದಲ್ಲಿ ನನ್ನೊಂದು ಗಿಣಿ ಮಾಡಿ, ನನಗೆ ಬೇರೆ ಏನೂ ಹೇಳ್ಕೊಡ್ಬೇಡ, ಬರೀ ಶಿವ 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 ಅನ್ನೋದನ್ನು ಅಷ್ಟೇ ಹೇಳ್ಕೊಡಪ್ಪ.
ಈಗ ನಾವೇನಂತ ಇದ್ದೀವಿ? ಹಣ ಅಂತೀವಿ, ಆಸ್ತಿ ಅಂತೀವಿ, ಅಧಿಕಾರ ಅಂತೀವಿ, ಹೆಂಡ್ತಿ ಅಂತೀವಿ, ಮಕ್ಕಳು ಅಂತೀವಿ, ಅದು ಅಂತೀವಿ, ಇದು ಅಂತೀವಿ. ಏನು ನಮ್ಮ ಬಾಯಲ್ಲಿ ಯಾವತ್ತೂ ಕೂಡ ಶಿವ ಅಂತ ಬಂದೇ ಇಲ್ಲ. ಬರೀ ನಮ್ಮ ವಾಂಟ್ಸು ಮತ್ತು ಡಿಮ್ಯಾಂಡ್ಸು, ನಮ್ಮ ಅವಶ್ಯಕತೆಗಳು, ನಮ್ಮ ನಮ್ಮ ಏನೇನು ಬೇಕು ಏನೇನು ಬೇಕು ಬಾಯಿ ಬಿಟ್ಟರೆ ದೇವ್ರೇನಾದರೂ ಬಂದ್ಬಿಟ್ಟು ಮಗನೇ ನಿನಗೇನು ಬೇಕು ಅಂತ ಅಂದುಬಿಟ್ರೆ ಬರ್ಕೋ ನಾನು ಹೇಳ್ತೀನಿ ಅಂತಾನೆ. ಎಷ್ಟು ಪೇಜ್ ಎಕ್ಸಸೈಸು? ಹಂಡ್ರೆಡ್ ಪೇಜ್ ಆಗಲ್ಲ, ಟೂ ಹಂಡ್ರೆಡ್ ಪೇಜ್ ತಗೋವ ನಾನು ಹೇಳ್ತೀನಿ ಅಂತೀವಿ. ಆದರೆ ಇಲ್ಲಿ ಶರಣರು ಹೇಳ್ತಾ ಇದ್ದಾರೆ, ಆ ಶಿವನ ಶಿವನಿಚ್ಛೆಯಂತೆ ಎಲ್ಲವೂ ನಡೀತಾ ಇದೆ, ಅವನು ಬಿಟ್ಟರೆ ಏನೂ ಇಲ್ಲ. ಅದು ಹೇಳ್ತಾರೆ, ಈ ನರವಿಂದ್ಯದೊಳಗೆ ಎನ್ನನ್ನು ಉಲಿಗಿಲಿಯ ಮಾಡಿ ಶಿವ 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 ಎಂದು ಓದಿಸಯ್ಯ, ಭಕ್ತಿ ಎಂಬ ಪಂಜರದೊಳಗೆ ನನ್ನನ್ನು ಇಕ್ಕಿ ಸಲಹೋ ಶಿವ ಕೂಡಲ ಸಂಗಮ ದೇವ. ಭಕ್ತಿ ಪಂಜರದಲ್ಲಿ ಇಕ್ಬಿಡಪ್ಪ ನನ್ನನ್ನು, ಗಿಣಿ ಮಾಡಿ ಶಿವ ಶಿವ ಅನ್ನೋದನ್ನೊಂದು ಹೇಳ್ಕೊಟ್ಟು ಈ ಭಕ್ತಿಯಿಂದ ಒಂದು ಪಂಜರ ಮಾಡು, ಒಂದು ಆ ಭಕ್ತಿಯಿಂದ ಒಂದು ಪಂಜರವನ್ನು ಮಾಡಿ ಆ ಪಂಜರದೊಳಗಡೆ ಇಕ್ಕು ಸಲಹಪ್ಪ. ಯಾಕೆ ಅಂತಂದರೆ ಈ ಮಾಯಾ ಪ್ರಪಂಚ ನನ್ನನ್ನು ಬಿಡೋದಿಲ್ಲ. ಈ ಮಾಯಾ ಪ್ರಪಂಚದಲ್ಲಿ ನಾನು ಎಷ್ಟು ದಿನ ಇರ್ತೀನೋ ಅಷ್ಟು ದಿನ ಮಾಯೆಗೊಳಗಾಗಿ ಇಂದ್ರಿಯಗಳಿಗೆ ದಾಸನಾಗಿ ಮಾಡಬಾರದ ಕೆಟ್ಟ ಕೆಲಸಗಳನ್ನು ಮಾಡ್ತೇನೆ ಇರ್ತೀನಿ, ಮಾಡ್ತೇನೆ ಇರ್ತೀನಿ, ಮಾಡ್ತಾ ಇರ್ತೀನಿ. ಅದರಿಂದ ಏ ದೇವ, ಏ ಶಿವ, ನನ್ನೊಂದು ಒಂದು ಗಿಣಿ ಮಾಡಿ, ಆ ಗಿಣಿಗೆ ಒಂದು ಗಿಣಿಪಾಠ ಅಂತ ಹೇಳ್ತಾರೆ ಕೆಲವರಿಗೆ. ಗಿಣಿಪ, ಏ ಅವನಿಗೇನೋ ಗೊತ್ತು, ಅವ್ನು ಗಿಳಿಪಾಠ ಹೇಳ್ಕೊಟ್ಟಿದ್ದಷ್ಟೇ, ಅದು ಮುಂದಕ್ಕೆ ಏನೂ ಗೊತ್ತಿರಲ್ಲ. ಆ ರೀತಿ ನನ್ನನ್ನು ಗಿಳಿಪಾಠ ಮಾಡಿಬಿಡು. ಯಾರೇನು ಬಂದು ಕೇಳಿದ್ರು ಶಿವ ಶಿವ. ಏನು ನಿನ್ನ ಸಮಾಚಾರ? ಶಿವ ಶಿವ. ಏನು ಬೇಕು ನಿನಗೆ? ಶಿವ ಶಿವ. ಇಷ್ಟೇ ಕಲಸಪ್ಪ. ನನ್ನನ್ನು ಭಕ್ತಿ ಪಂಜರದೊಳಗಡೆ ಇಕ್ಕಿ ನೀನು ನನ್ನನ್ನು ರಕ್ಷಣೆ ಮಾಡದೇ ಇದ್ದರೆ ನಾನು ನಿನಗೆ ಭಕ್ತನಾಗಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಮನೋಇಚ್ಛೆ ನಡಿಲಿಕ್ಕೆ ಹೋಗ್ತೀನಿ, ಅನೇಕ ಪಾಪಕರ್ಮಗಳನ್ನು ಮಾಡ್ತೀನಿ. ಈ ಸಂಸಾರದ, ಈ ಕೌಟುಂಬಿಕ, ಈ ಭೌತಿಕ ಜಗತ್ತಿನ ಬೇಡಿಕೆಗಳಿಗೆ ದಾಸನಾಗಿ ನಾನು ನಾನು ದಾಸಾನು ದಾಸನಾಗಿದ್ದೇನೆ. ಈ ಭೌತಿಕ ಜಗತ್ತಿನ ಈ ದಾಸತನದಿಂದ ನನ್ನನ್ನು ತಪ್ಪಿಸಿ ನನ್ನನ್ನು ದೇವದಾಸನನ್ನಾಗಿ ಮಾಡಪ್ಪ ಶಿವ. ನಾನು ನಿನಗೆ ದಾಸನಾಗಬೇಕು, ನಾನು ಆ ದೇವನಿಗೆ ದಾಸನಾಗಬೇಕು, ಆ ದೇವದಾಸನಾಗಬೇಕು, ಸಾಕು. ಇಷ್ಟು ದಿನ ನಾನು ಈ ಪಾರಮಾರ್ಥಿಕ ಈ ಪ್ರಪಂಚವನ್ನು ಮರೆತು ಈ ಲೌಕಿಕ ಜಗತ್ತಿನಲ್ಲಿ ನಾನು ಅನುಭವಿಸಿದಂಥ ಕರ್ಮಕಾಂಡಗಳು ಎಲ್ಲವೂ ಸಾಕು. ಎಲ್ಲವೋ ಶಿವನೇ, ನೀನಿಚ್ಛಿಸಿದರೆ ನನಗೆ ಸ್ವರ್ಗ, ನೀನಿಚ್ಛಿಸಿದರೆ ನನಗೆ ಮೋಕ್ಷ.
ನನ್ ನೀನು ಇಚ್ಛಿಸಿದರೆ ಮಾತ್ರ ಪಡಿಪದಾರ್ಥಗಳು ಉಂಟು. ನೀನು ಇಚ್ಛಿಸಿದರೆ ವಿಷವು ಅಮೃತವು, ನೀನು ಇಚ್ಛಿಸಿದರೆ ಕೊರಡು ಕೊನರುವುದು, ಬರಡು ಅಯನುವುದು. ನಿನ್ನ ಇಚ್ಛೆ ಇಲ್ಲದೆ ಈ ಜಗತ್ತಿನಲ್ಲಿ ಒಂದು ಹುಲ್ಲು ಕಡ್ಡಿಯೂ ಸಹ ಅಲ್ಲಾಡೋದಿಲ್ಲ. ಇದು ಸತ್ಯ ಸತ್ಯ ಸತ್ಯ. ಎಲ್ಲವೂ ಕೂಡ ಈ ಜಗತ್ತಿನಲ್ಲಿ ಶಿವನಿಚ್ಛೆಯಂತೆಯೇ ನಡೆಯುತ್ತೆ.